ರಾಜಕಾರಣಿಗಳು ತಪ್ಪು ಮಾಡಿದಾಗ ತಿದ್ದುವುದು ಪತ್ರಕರ್ತರು: ಶಾಸಕ ಅಶೋಕ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಭವನದಲ್ಲಿ ಶನಿವಾರ ಪ್ರೆಸ್ ಕ್ಲಬ್ ರಾಮದುರ್ಗ್, ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ ಹಾಗೂ ಧಾರವಾಡದ ಎಸ್ಡಿಎಂ ನಾರಾಯಣ್ ಹಾರ್ಟ್ ಸೆಂಟರ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಪತ್ರಕರ್ತರ ದಿನಾಚರಣೆ ಪ್ರಯುಕ್ತ ಏರ್ಪಡಿಸಿದ್ದ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪತ್ರಿಕಾ ರಂಗ ನಾಲ್ಕನೇ ಪ್ರಮುಖ ಅಂಗವಾಗಿದ್ದು, ರಾಜಕಾರಣಿಗಳು ತಪ್ಪು ಮಾಡಿದಾಗ ತಿದ್ದುವುದರ ಜೊತೆಗೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಪತ್ರಕರ್ತರ ರಚನಾತ್ಮಕ ಕಾರ್ಯಗಳು ಹೀಗೆ ಮುಂದುವರಿಯಲಿ ಎಂದು ವಿಧಾನಸಭೆ ಮುಖ್ಯ ಸಚೇತಕ ಶಾಸಕ ಅಶೋಕ್ ಪಟ್ಟಣ್ ಅಭಿಪ್ರಾಯಪಟ್ಟರು. ಪ್ರಸಕ್ತ ದಿನಗಳಲ್ಲಿ ಯುವಜನತೆ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವುದು ಖೇದಕರ ಸಂಗತಿ. ದೈನಂದಿನ ಒತ್ತಡದ ಮಧ್ಯೆ ಮಾನವ ತನ್ನ ಆರೋಗ್ಯದ ಪರಿವೇ ಇಲ್ಲದೆ ಕಾಲ ಕಳೆಯುತ್ತಿದ್ದಾನೆ. ಜೀವನವೆಂಬುದು ನೀರಿನ ಮೇಲಿನ ಗುಳ್ಳೆ ಇದ್ದಂತೆ. ಇರುವಷ್ಟು ದಿನ ಒಳ್ಳೆಯ ಕೆಲಸ ಮಾಡಬೇಕು ಎಂದು ಅವರು ಹೇಳಿದರು. ಸರ್ಕಾರಿ ಆಸ್ಪತ್ರೆಯಲ್ಲಿನ ವೈದ್ಯರು ಮತ್ತು ಅಲ್ಲಿನ ಸಿಬ್ಬಂದಿಗಳು ರೋಗಿಗಳ ಹತ್ತಿರ ಲಂಚಕ್ಕೆ ಬೇಡಿಕೆ ಇಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬರುತ್ತಿದೆ. ಈ ತಪ್ಪು ಮತ್ತೆ ಮರುಕಳಿಸಿದರೆ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಧಾರವಾಡ ಎಸ್ಡಿಎಂ ನಾರಾಯಣ್ ಹಾರ್ಟ್ ಸೆಂಟರ್ ಹೃದಯ ರೋಗ ತಜ್ಞ ಡಾಕ್ಟರ್ ಮುರಳೀಧರ್ ನಾಯಕ್ ಮಾತನಾಡಿ, ಹೃದಯ ಸಂಬಂಧಿ ಕಾಯಿಲೆಗಳು ಕೇವಲ ಒಂದು ದಿನದಲ್ಲಿ ಬರುವುದಿಲ್ಲ. ಮನುಷ್ಯನ ದೈನಂದಿನ ಜೀವನ ಶೈಲಿ, ಜಂಕ್ ಫುಡ್ ಸೇವನೆ ಹಾಗೂ ದುಶ್ಚಟಗಳಿಂದ ಹೃದಯಾಘಾತಗಳು ಸಂಭವಿಸುತ್ತಿವೆ. ಯುವಕರು ಈ ಬಗ್ಗೆ ಹೆಚ್ಚು ಜಾಗೃತಿ ವಹಿಸಬೇಕೆಂದು ಅವರು ಸಲಹೆ ನೀಡಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಪ್ರೆಸ್ ಕ್ಲಬ್ ಅಧ್ಯಕ್ಷ ರವಿ ಸದಾಶಿವನವರ್ ಮಾತನಾಡಿದರು. 100ಕ್ಕೂ ಹೆಚ್ಚು ಪತ್ರಕರ್ತರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಸಮುದಾಯ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ನವೀನ್ ನಿಜಗೋಲಿ, ಧಾರವಾಡ ಎಸ್ಡಿಎಂ ಆಸ್ಪತ್ರೆಯ ಮಾರುಕಟ್ಟೆ ವಿಭಾಗದ ಹಿರಿಯ ವ್ಯವಸ್ಥಾಪಕ ಅಜಯ್ ಹುಲಮನಿ, ಸಿಪಿಐ ವಿನಾಯಕ್ ಬಡಿಗೇರ್ ಸೇರಿದಂತೆ ಇತರರಿದ್ದರು. ಪ್ರಜ್ಞಾ ಯಾದವಾಡ್ ಪ್ರಾರ್ಥಿಸಿದರು. ಈರಣ್ಣ ಬುಡ್ಡಾಗೋಳ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಲ್ಲಿಕಾರ್ಜುನ ರೆಡ್ಡಿ, ಆರ್ಎಲ್ ಕೂಳೂರ್ ವಂದಿಸಿದರು. ಕಾರ್ಯಕ್ರಮ ನಿರೂಪಿಸಿದರು.
ಬೇರೆ ಬೇರೆ ಎಲ್ಲ ಬರೀ ರಾಜಕೀಯ ಬರೀತಾ ಇದ್ರು, ಬರೀ ರಾಜಕೀಯ ಬರೆಯೋದು ಅದು ಇದು ಅದ್ರೊಳಗೆ ಭಾಳ ಬ್ಯುಸಿ ಇದ್ರು. ಇವಾಗ ಏನೋ ಭಾಳ ದೊಡ್ಡ ಮನಸ್ಸು ಮಾಡಿ ಅವರು ಹೃದಯಕ್ಕೆ ತಟ್ಟುವಂಥ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಬಡವರಿಗೆ ಒಂದು ಹೃದಯದ ಚಿಕಿತ್ಸೆಗೆ ಅವಕಾಶ ಕೊಡೋ ಭಾಳ ಸಂತೋಷ ಆಯಿತು. ಭಾಳ ಮುಖ್ಯವಾಗಿ ನಮ್ಮ ದೇಶದಾಗೆ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ನಾಲ್ಕನೇದು ಪತ್ರಿಕಾ ರಂಗ. ಪತ್ರಿಕಾ ರಂಗದವರೇ ಭಾಳ ಮುಖ್ಯ ಎಲ್ಲಕ್ಕಿಂತ. ನಾವು ಏನು ರಾಜಕೀಯ ಕಾರಣಗಳಾಗಲಿ, ಸಮಾಜ ಆಗಲಿ, ಏನು ತಪ್ಪು ಮಾಡಿದ್ರು ತಿದ್ದೋ ಕೆಲಸ ನೀವು ಮಾಡಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ.
ಮತ್ತು ಈಗೆಲ್ಲ ನೋಡ್ತಾ ಇದ್ದಾರೆ, ಡೈಲಿ ಟಿವಿನಾಗ ಒಂದು ವಾರದಿಂದ ನೋಡ್ತಾನೆ, ಬರೀ ಹಾರ್ಟ್ ಅಟ್ಯಾಕು ಸಾಯೋದೇ ತೋರಿಸ್ತಾ ಇದ್ದಾರೆ. ಭಾಳ ಜನ ಏನಂತ ಇದ್ರು, ಈಗ ರೀಸೆಂಟಾಗಿ ಈಗ ಏನಾಗ್ತಾ ಇದ್ರು, ಈ ಇಂಜೆಕ್ಷನ್ ತೊಗೊಂಡು ಕರೋನಾ ಇಂಜೆಕ್ಷನ್ ತೊಗೊಳ್ಳಿಕ್ಕೆ ಎಫೆಕ್ಟ್ ಆಗಿ ಭಾಳ ಜನ ಸಾಯ್ತಾ ಇದ್ದಾರೆ ಅಂತ ಒಂದು ವದಂತಿ ಭಾಳ ದೊಡ್ಡದಾಗಿ ಥ್ರೋಟ್ ನಮ್ಮ ದೇಶದಾಗೆ ಹರಡ್ತದೆ. ನಾವು ಕೂಡ ಇಂಜೆಕ್ಷನ್ ತೊಗೊಂಡ್ರೆ ಭಾಳ ಇನ್ಫ್ಲೂಯೆನ್ಸ್ ಮಾಡ್ತಾ ಹೋಗ್ಬೇಕಾಯ್ತು, ಅಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಇಂಜೆಕ್ಷನ್ ಸಿಗ್ತಾ ಇರಲಿಲ್ಲ, ಎಲ್ಲೆಲ್ಲೋ ದೇಶದ ಮುಗಿದೋಗೋದು, ಆಕ್ಸಿಜನ್ ಇಲ್ಲ, ಅದಿಲ್ಲ, ಇದಿಲ್ಲ, ಏನು ದೊಡ್ಡ ರಂಪ ರಾಮಾಯಣ ಆಗೋಯ್ತು ದೇಶದಾಗೆ. ನಾವು MLA ಆಗಿದ್ರಿಂದ ನಾವು ಮುಖ್ಯಮಂತ್ರಿಗಳು ಕೂಡ ವ್ಯಾಕ್ಸಿನ್ ಸಿಗ್ತಾ ಇಲ್ಲ ಅಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ನಾವು ಕೊನೆಗೆ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ನಾವು ಒಂದು 8 ಜನ MLAಗಳು, ಸಿದ್ದರಾಮಯ್ಯವರು, ನಾವೆಲ್ಲ ಒಟ್ಟಿಗೆ ಹೋಗಿ ಇಂಜೆಕ್ಷನ್ ತೊಗೊಂಡ್ವಿ. ಇಂಜೆಕ್ಷನ್ ತೊಗೊಂಡಿದ ತಕ್ಷಣ ನಾವು ಬದುಕೋದಪ್ಪ ಪರವಾಗಿಲ್ಲ, ಖುಷಿಯಾಗಿದ್ವಿ. ಮತ್ತು ಎರಡನೇ ಇಂಜೆಕ್ಷನ್ ತೊಗೊಬೋದು, ಅದು ಎರಡನೇ ಇಂಜೆಕ್ಷನ್ ತೊಗೊಂಡ್ವಿ. ಆಮೇಲೆ ಈಗ ಸ್ವಲ್ಪ ದಿನ ಆದ್ಮೇಲೆ ಇಂಜೆಕ್ಷನ್ ತೊಗೊಂಡು ಸಾಯಕತ್ತಾರ ಅಂತ ಬಂದು ಗಾಬರಿ ಆಗ್ಬಿಟ್ವಿ ನಾವು. ಒಂದಲ್ಲಿ ಎರಡು ತೊಗೊಂಡಪ್ಪ, ನಾವು ಯಾವಾಗ ಸಾಯ್ತೀವಿ ಅಂತ ಭಯ ಆಗಿತ್ತು. ಅದಕ್ಕೆ ಈಗ ಅಂಥ ಪರಿಸ್ಥಿತಿ ಸಮಾಜದಲ್ಲಿ ನಿರ್ಮಾಣ ಆಯಿತು ಅಂದರೆ, ಇಂಜೆಕ್ಷನ್ ತೊಗೊಂಡಿದ್ರೆ ಕರೋನಾ ಹಿಡಿದು ಬರ್ತದೆ, ಇಂಜೆಕ್ಷನ್ ತೊಗೊಂಡ್ರೆ ಬೇಗನೆ ಸಾಯ್ತೀವಿ, ಎದ್ಲಾಗೆ ಹೋಗೋದು ನಮ್ಮ ಪರಿಸ್ಥಿತಿ ಅಂತ ಭಾಳ ಚಿಂತಾಜನಕ ಇದೆ. ಆದರೆ ಇವತ್ತಿನ ದಿನ ಆಲ್ ಇಂಡಿಯಾ ಸೈನ್ಸ್ ಇದ್ರ ಪ್ರಕಾರ ಆ ಇಂಜೆಕ್ಷನ್ ಆಗಿಲ್ಲ. ದಿನ ನಾವು ನಡವಳಿಕೆ ನಮ್ಮದು ಏನಿದೆ ಡೈಲಿ, ಏನು ಡಾಕ್ಟರ್ ಯಾವುದೋ ಹೇಳಿದ್ರು ಜೀವನ ಶೈಲಿ ಅದ್ರ ಪ್ರಕಾರ ಬರ್ತಾ ಇದೆ ಅಂತ ನಾವು ಭಾಳ ಖುಷಿಯಾಗಿ ಸದ್ಯ ನಾವು ಇನ್ನು ಸ್ವಲ್ಪ ದಿನ ಬದುಕ್ಬೋದು ಅಂಬೋದು ಗ್ಯಾರಂಟಿ ಆಯಿತು. ಈಗ ಟಿವಿಲಿ ನೋಡ್ತಾ ಇದ್ದೆ, ಪಾಪ ಭಾಳ ಸಣ್ಣ ಹುಡುಗ ಸ್ಕೂಲ್ಗೆ ಅವ್ರ ತಂದೆ ಬಿಟ್ಟಿದ್ದಾರೆ, ಸ್ಕೂಲ್ ಬಾಗಿಲು ಹೋಗಿ ಅಲ್ಲೇ ಕೂಸಿ ಬಿಲ್ಸೋದು. ಇನ್ನ ಸಣ್ಣ ಹುಡುಗ 9 ವರ್ಷ, ಈಗ ಬೆಳಗ್ಗೆ ಟಿವಿ ನೋಡ್ತಾ ಇದ್ದೆ, ಅವ್ರು ಯಾರೋ ಫ್ರೆಂಡ್ ಮಾತಾಡ್ತಾ ಮಾತಾ ಅಲ್ಲೇ ಸತ್ತದ. ಅವ್ನು ಯಾರೋ ಒಬ್ಬ ಸಿಕ್ಸರ್ ಹೊಡೆದ, ಕ್ರಿಕೆಟು ಸಿಕ್ಸರ್ ಹೊಡೆದು ಅಲ್ಲ ಮಾಡ್ತಾನೆ, ಅಲ್ಲೇ ಬಿದ್ದು ಸತ್ಬಿಟ್ಟ. ಭಾಳ ಭಯ ಆಗ್ತದೆ ಇವೆಲ್ಲ ನೋಡ್ತಾ ಇದ್ರೆ, ಏನಪ್ಪ ಆಗುತ್ತೆ ನಮ್ಮ ಜೀವ ಏನಿದ್ರು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವ ಪಟ್ ಅಂತ ಹೊಡೆದೋದು ಗೊತ್ತಿಲ್ಲ. ಅದಕ್ಕೆ ಇರೋದ್ರ ಬದುಕಿರ್ಬೇಕಾದ್ರೆ ಎಲ್ಲರೂ ಒಳ್ಳೆ ಕೆಲಸ ಮಾಡಿ, ಬಡವರಿಗೆ ದಾನ ಧರ್ಮ ಮಾಡಿ, ಎಲ್ಲರದ್ದು ಒಳ್ಳೆಯವರು ಅನ್ಸ್ಕೊಂಡ್ರೆ ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾರೆ. ವಿಶೇಷವಾಗಿ ಡಾಕ್ಟರ್ಗಳು, ನಾನು ದವಾಖಾನೆಗೆ ಬಂದಾಗ ಹೇಳ್ತಾರೆ, ಭಾಳ ಕಡೆ ಬರೀ ಲಂಚ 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 ಲಂಚ, ಸಾಕಾಗ್ಬಿಟ್ಟಿದೆ ನಮ್ಗೆ ಕೇಳಿ. ಬೇರೆಯವ್ರು ಏನು ಮಾಡೋದು ಬರಲ್ಲ, ಡಾಕ್ಟರ್ಗಳು ವಿಶೇಷ ಬಡವರು ಬರೋರಿಗೆ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಡಾಕ್ಟ್ರೇ ಅವ್ರು ದೇವ್ರು ಅಂತ ನಂಬ್ತಾರೆ. ಈಗ ನೀವು ಹೋಗಿದ ತಕ್ಷಣ ಅವ್ರಿಗೆ ರೊಕ್ಕ ಕೊಡದೆ ಟ್ರೀಟ್ಮೆಂಟೇ ಮಾಡಲ್ಲ, ಪಾಪ ಏನಾಗ್ತದೆ ಪಾಪ ಅವ್ರಿಗೆ, ಅವ್ರ ದುಡ್ಡು ಇರಲ್ಲ, ಪಾಪ ಸಾಯ್ತಾರೆ. ಅದಕ್ಕೆ ನಾನು ಹೇಳೋದು ಡಾಕ್ಟರ್ಗಳಿಗೆ ಮೊದಲು ಡಾಕ್ಟರ್ ಆಗೋದಕ್ಕೆ ಮೊದಲು ಮಾನವೀಯತೆ ಕಲ್ತ್ಕೋಬೇಕು. ಡಾಕ್ಟರ್ಗಳು ಮಾನವೀಯತೆ ಕಲ್ತ್ಕೊಂಡು ಆಮೇಲೆ ಡಾಕ್ಟರ್ ಅಂದರೆ ಅವ್ರಿಗೊಂದು ನೀತಿ ಗೊತ್ತಾಗಿರ್ತದೆ. ಆದ್ದರಿಂದ ಡಾಕ್ಟರ್ಗಳು ತಾವೆಲ್ಲ ಯಾರೇ ಬಡವರು ಬರಲಿ ಟ್ರೀಟ್ಮೆಂಟ್ ಮಾಡಿ, ಅವ್ರು ಏನೋ ಪ್ರೀತಿಯಿಂದ ಕೊಟ್ಟರೆ ಇಸ್ಕೊಡ್ರಿ, ಯಾರು ಬೇಡ ಅಂತಾರೆ. ಏನೋ ಪ್ರೀತಿ ನಮ್ಮ ಜೀವ ಉಳಿಸಿದೆಪ್ಪ ಅಂತ ಕೊಡ್ತಾರೆ. ಅದು ಬಿಟ್ಟು ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡೋದು ಡಿಮ್ಯಾಂಡ್ ಇಡಿಸ್ಬಾರ್ದು. ನೀವು ದವಾಖಾನೆಗೆ ದಯವಿಟ್ಟು ಭಾಳ ಕಂಪ್ಲೇಂಟ್ ಇದೆ ನಮಗೆ. ವಿಶೇಷವಾಗಿ ನಮ್ಮ ಬೆಳಗಾವಿಯ ಸೌದತ್ತಿ ಅಂತ ಆಸ್ಪತ್ರೆ ಭಾಳ ಚೆನ್ನಾಗಿದೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ನಾನು ಆಶ್ಚರ್ಯ, ನಮ್ಮ ದವಾಖಾನೆ ಯಾಕೆ ಚಲೋ ಆಗ್ತಾ ಇಲ್ಲ ಅಂತ ನಮ್ಗೆ ಆಶ್ಚರ್ಯ ಆಗುತ್ತೆ. ಎಲ್ಲರೂ ಹೇಳ್ತಾರೆ ಥ್ರೋಟ್ ಬೆಳಗಾವಿ ಜಿಲ್ಲೆಯವರು ಸೌದತ್ತಿ ಅವರು ಭಾಳ ಚೆನ್ನಾಗಿದೆ ಸರ್ ಡಾಕ್ಟ್ರು, ನಮ್ಮ ರಾಮದುರ್ಗದಲ್ಲಿ ಅಲ್ಲಿ ಹೋಗ್ತಾರೆ. ಹಾಗಾಗಿ ಚೆನ್ನಾಗಿ ತಾವು ಡಾಕ್ಟ್ರುಗಳು ಎಲ್ಲರೂ ಹೇಳ್ಬೇಕು, ನಿಮ್ಮ ನರ್ಸ್ಗಳಿಗೆ, ಅವ್ರಿಗೆ, ರಾಯಗಳಿಗೆಲ್ಲ ಸ್ವಲ್ಪ ಲಂಚ ಇಸ್ಕೊಂಡೆ ಕೆಲಸ ಮಾಡೋಕ್ಕೆ ಹೇಳಿ. ಆಮೇಲೆ ನಮ್ಮ ಪತ್ರಕರ್ತರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾನು ಅಭಿವೃದ್ಧಿ, ನಾನು ನಮ್ಮ ಸ್ನೇಹಿತರು ಎಲ್ಲ ಪತ್ರಕರ್ತರು ಭಾಳ ಒಳ್ಳೆಯ ಸ್ನೇಹಿತರು. ಅವರೆಲ್ಲ ನಮಗೆ ಬಂದು ಪತ್ರಿಕಾಗೆ ಒಂದು ಜಾಗ ಇಲ್ಲ ಸರ್, ಜಾಗ ಕೊಡ್ಸ್ಕೊಂಡು ಅವ್ರು ಭಾಳ ಭಾಳ ಜನದ ಹತ್ರ ಹೋರಾಡಿದ್ರು, ಯಾರು ಕೊಡಿಸಿರ್ಲಿಲ್ಲ. ಕೊನೆಗೆ ನಾನು ಒಳ್ಳೆ ಜಾಗ ಕೊಡಿಸ್ದೆ. ಈಗ 3 ಫ್ಲೋರ್ ಹಾಕೊಂಡು ಕೂತಿದ್ದಾರೆ. ಈಗ 3 ಫ್ಲೋರ್ ಅಲ್ಲೇನಪ್ಪ? 3 ಫ್ಲೋರಾ? 2 ಫ್ಲೋರು. 2ನೇ ಫ್ಲೋರಾಗ ಯಾರು ಇಲ್ಲೇ ಇಲ್ಲ. ಅದಕ್ಕೆ ಕಾರ್ ಕೊಡ್ತಾರೆ ಇವ್ರು ಗ್ಯಾರಂಟಿ. ಒಂದು ಚಕ್ರ ಒಂದು ಕಾರ್ಯಕ್ರಮ ಮಾಡಿ ನೀವು ಪತ್ರಕರ್ತರು ನಿಮ್ಮ ಸಂಘಕ್ಕೆ ನಾವು ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತೀವಿ. ಈಗ ಬುಡ್ಡಗಳವರು ಒಂದು ಇದು ಇಟ್ಟಿದ್ದಾರೆ, ಭಾಳ ಇಂಪಾರ್ಟೆಂಟ್, ಮನೆಗಳಿಲ್ಲ ನಮಗೆ ಕಾಲೋನಿ ಮಾಡಿ ಅಂತ. ಆಯಿತು, ನೀವು ಮುಂದೆ ಬರುವಂಥದ್ದಿಂದ ಯೋಚನೆ ಮಾಡಿ ಎಲ್ಲರೂ 1 ಎಕರೆ ಜಾಗ ಈಗ ತೊಗೊಂಡು ಪತ್ರಕರ್ತರಿಗೆ ನಾವು ಮನೆ ಕಟ್ಸ್ಕೊಡೋಣ, ಜಾಗ ಕೊಡೋಣ ಅಂತ ಒಂದು ಯೋಚನೆ ಮಾಡಿ ಒಳ್ಳೆ ಐಡಿಯಾ ಹೇಳಿದ್ದೀರ. ಒಳ್ಳೆ ನಾವೇನೋ ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ. ಆಮೇಲೆ ನಮ್ಮ ಪತ್ರಕರ್ತರು ನಮ್ಮ ವಿರುದ್ಧ ಬರೆಯಕ್ಕೆ ಹೋಗ್ಬಿಡಿ. ಆಮೇಲೆ ಇವ ರೊಕ್ಕ ನಮಗೆ ಸೈನ್ ಕೊಟ್ಟನಲ್ಲ, ಎಲ್ಲಿಂದ ಲಂಚ ಹೊಡೆದು ಕೊಟ್ಟ ಇವ ಅಂತೇಳಿ ಮಾತು ಬರೆದ್ರೆ ದೇವರು ನಿಮ್ಗೆ ಒಳ್ಳೇದು ಮಾಡಲ್ಲ. ಅರ್ಥ ಆಯ್ತಾರೆ? ಆದ್ದರಿಂದ ತಮಗೆ ಆದಷ್ಟು ನಮ್ಮ ಕೈಲಾಗಿದ್ದು ಹೆಲ್ಪ್ ಮಾಡ್ತೀವಿ. ನೀವು ಚೆನ್ನಾಗಿ ಬರೀರಿ. ನಾನು ಭಾಳ ಜನ ಮೊದಲೇ ಹೇಳಿದ್ವಿ, ನೀವು ನನ್ನ ಫ್ರೆಂಡ್ ಇರ್ಬೋದು, ಆದರೆ ನಾನು ತಪ್ಪು ಮಾಡಿದ್ರೆ ತಪ್ಪನ್ನ ಬರೀರಿ, ನಮಗೂ ಬುದ್ಧಿ ಕಲಿಸ್ದಂಗೆ ಆಗ್ತದೆ. ಯಾವುದೇ ರಾಜಕಾರಣಿಗಳು ತಪ್ಪು ಮಾಡಿದ್ರೆ ನೀವು ಎದ್ದು ತೋರಿಸಿದ್ರೆ ನಮಗೂ ಬುದ್ಧಿ ಬಂದಂಗೆ ಆಗ್ತದೆ ಅಂತ ಹೇಳಿ ಸ್ನೇಹಿತರು ಇರ್ಬೋದು, ಆದರೆ ನಿಮ್ಮ ಪತ್ರಿಕಾ ಏನಿದೆಯೋ ನೀವು ಒಂದು ನಿಮ್ಮ ಇದು ಪವರ್ನ ಅದನ್ನು ತೋರಿಸಿದ್ರೆ ನಮಗೂ ಬುದ್ಧಿ ಬರ್ತದೆ, ಸಮಾಜಕ್ಕೂ ಒಂದು ನೀತಿ ಹೇಳ್ದಂಗೆ ಆಗುತ್ತೆ ನೀವೆಲ್ಲ ಪತ್ರಕರ್ತರು. ಆದ್ದರಿಂದ ಪತ್ರಕರ್ತರು ಸಮಾಜ ತಿದ್ದೋದ್ರಿಗೆ ಭಾಳ ಪ್ರಮುಖ ಪಾತ್ರ ವಹಿಸಬೇಕಾಗ್ತದೆ. ಆದ್ದರಿಂದ ತಾವೆಲ್ಲ ಈ ದಿನ ಮಾಡಿರೋದು ಇದನ್ನು ಬ್ಲಡ್ ಇದು ಹೃದಯದ್ದು ಚೆಕ್ ಮಾಡಿಸೋದು ಮಾಡಿದಿರಿ. ಮೊದಲೆಲ್ಲ ನೀವೇ ಮಾಡಿಸ್ಕೊಂಬಿಡಿ ಫಸ್ಟ್. ಎಲ್ಲ ನಿಮ್ಮ ಪ್ರೆಸ್ನವ್ರು, ಕ್ಲಬ್ನವರು, ನೀವು ಆಫೀಸ್ ಬೇರರ್ಸ್ ಎಲ್ಲನೂ ನಿಮ್ಮ ಹಾರ್ಟ್ ಚೆನ್ನಾಗಿದೆಯೋ ಅಥವಾ ಏನಾದರೂ ಏನೋ ಪ್ರಾಬ್ಲಮ್ ಐತೆ ತೋರಿಸ್ಕೊಂಡು ನೀವು ಮಿಕ್ಕಿದವ್ರು ಯಾರು ಬರ್ತಾರ ECG ಮಾಡ್ಸೋಕ್ಕೆ, ಎಕೋ ಮಾಡೋಕ್ಕೆ. ನಾರಾಯಣ ಹೃದಯಾಲಯ ಅಂತಂದರೆ ನಮ್ಮ ದೇಶಕ್ಕೆ ಒಂದು ದೊಡ್ಡ ಪ್ರತಿಷ್ಠೆ ಇದು.